ಇದೀಗ ಬಂದಂಥ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ಖ್ಯಾತ ಕಿರುತೆರೆ ನಟಿಯೊಬ್ಬರು ಮೂವತ್ತೆಂಟರ ಹದಿಹರೆಯದ ವಯಸ್ಸಿನಲ್ಲೇ ಕ್ಯಾನ್ಸರ್ಗೆ ತುತ್ತಾಗಿ ಕೊನೆಯುಸಿರೆಳೆದಿದ್ದಾರೆ. ಹೌದು, ಪವಿತ್ರ ರಿಶ್ತಾ ಧಾರಾವಾಹಿ ಖ್ಯಾತಿಯ ನಟಿ ಪ್ರಿಯಾ ಮರಾಠೆ ಅವರು ಇಂದು ಭಾನುವಾರ ಮುಂಬೈನಲ್ಲಿ ನಿಧನ ಹೊಂದಿದ್ದಾರೆ. ಪ್ರಿಯಾ ಮರಾಠೆ ಕಳೆದ ಒಂದು ವರ್ಷದಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು ಎಂದು ವರದಿಗಳು ತಿಳಿಸಿವೆ. ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಮತ್ತು ಕಿರುತೆರೆ ನಟಿಯಾಗಿದ್ದ ಇವರು ಏಪ್ರಿಲ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಮುಂಬೈನಲ್ಲಿ ಜನಿಸಿದರು. ಅಲ್ಲೇ ಶಾಲಾ ಮತ್ತು ಕಾಲೇಜ್ ಶಿಕ್ಷಣವನ್ನು ಪಡೆದು ಚಿತ್ರನಟನಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಮರಾಠಿ ಧಾರಾವಾಹಿಯಾದ ಯಾ ಸುಖನೋಯ ಮತ್ತು ನಂತರದ ಚಾರ್ ದಿವಾಸ್ ಸಸೂಚೆ ಮೂಲಕ ಟಿವಿಗೆ ಪಾದಾರ್ಪಣೆ ಮಾಡಿದ್ದರು. ಇದಾದ ಬಳಿಕ ಸಾಲು ಸಾಲು ಧಾರಾವಾಹಿಗಳಲ್ಲಿ ಇವರು ನಟಿಸಿದ್ದರು. ಮರಾಠೆ ಬಾಲಾಜಿ ಟೆಲಿಫಿಲ್ಮ್ಸ್ನ ಕಸಾನ್ಸೆ ಧಾರಾವಾಹಿಯಲ್ಲಿ ವಿದ್ಯಾ ಬಾಲಿ ಪಾತ್ರವನ್ನು ನಿರ್ವಹಿಸಿದ್ದರು. ಆ ಬಳಿಕ ಕಾಮಿಡಿ ಸರ್ಕಸ್ನ ಮೊದಲ ಸೀಸನ್ನಲ್ಲಿ ಕೂಡ ಇವರು ಕಾಣಿಸಿಕೊಂಡರು. ಸೋನಿ ಟಿವಿಯಲ್ಲೂ ಕೂಡ ಪ್ರಸಾರವಾದ ಜನಪ್ರಿಯ ಧಾರಾವಾಹಿ ಬಡೇ ಅಚ್ಚೆ ಲಗ್ತೆ ಹೈಯನ್ನು ಜ್ಯೋತಿ ಮಲ್ಹೋತ್ರಾ ಎನ್ನುವ ಪಾತ್ರವನ್ನು ಕೂಡ ಇವರು ಮಾಡಿದ್ದರು. ತೂ ತಿಥೆ ಮೀ ಭಾಗೆ ರೇ ಮನ್ ಜಯಸ್ತುತೆ ಮತ್ತು ಭಾರತ್ ಕಾ ವೀರ್ ಪುತ್ರ ಮಹಾರಾಣಾ ಪ್ರತಾಪ್ ಜಿ ಟಿವಿಯಲ್ಲಿ ಪ್ರಸಾರವಾದ ಪವಿತ್ರ ರಿಶ್ತಾದಲ್ಲಿ ವರ್ಷಾ ಸತೀಶ್ ಎನ್ನುವ ಪಾತ್ರ ಅವರಿಗೆ ಹೆಚ್ಚಿನ ಜನಪ್ರಿಯತೆಯನ್ನು ತಂದುಕೊಟ್ಟಿತ್ತು. ಕಿರುತೆರೆ ಮಾತ್ರವಲ್ಲದೆ ಮರಾಠೆ ಎರಡು ಸಾವಿರದ ಎಂಟರ ಹಿಂದಿ ಚಲನಚಿತ್ರ ಹಮ್ನೆ ಜೀನಾ ಸೀಖ್ ಲಿಯಾದಲ್ಲಿ ನಟಿಸಿದ್ದರು. ಗೋವಿಂದ್ ನಿಹಲಾನಿ ನಿರ್ದೇಶನದ ಮರಾಠಿ ಚಲನಚಿತ್ರ ತಿ ಅನಿ ಇಟಾರ್ ಅವರು ಕೂಡ ನಟಿಸಿದ್ದರು. ಇವರು ಎರಡು ಸಾವಿರದ ಹನ್ನೆರಡರಲ್ಲಿ ಕೂಡ ಶಾಂತನು ಮೋಘೆ ಅವರನ್ನು ವಿವಾಹವಾಗಿದ್ದರು. ಏನೇ ಆಗಲಿ, ಕ್ಯಾನ್ಸರ್ನಿಂದ ನಿಧನ ಹೊಂದಿದ್ದ ಈ ನಟಿಗೆ ಶಾಂತಿ ಸಿಗಲಿ ಅಂತ ಕೋರುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.